ದೊಡ್ಡ ಪವರ್ ವ್ಯಾಕ್ಯೂಮ್ ಪಂಪ್ನೊಂದಿಗೆ ಗಾಜಿನ ಜಾರ್ಗಾಗಿ ಸ್ವಯಂಚಾಲಿತ ವ್ಯಾಕ್ಯೂಮ್ ಕ್ಯಾಪಿಂಗ್ ಯಂತ್ರ, ದಶಾಂಶ ಸೊನ್ನೆ ಒಂಬತ್ತು ಎಂವರೆಗೆ ನಿರ್ವಾತ ಪದವಿ, ಉತ್ತಮ ಲಾಕಿಂಗ್ ಪರಿಣಾಮ. ಧಾರಣ ಸಮಯಕ್ಕಿಂತ ಎರಡು ಪಟ್ಟು ಹೆಚ್ಚು ಮೂಲ ಆಧಾರದ ಮೇಲೆ ಇದನ್ನು ವಿಸ್ತರಿಸಬಹುದು. ಗ್ಲಾಸ್ ರೌಂಡ್ ಬಾಟಲಿಗಳು, ಚದರ ಬಾಟಲ್, ಷಡ್ಭುಜೀಯ ಬಾಟಲಿಗಳು ಇತ್ಯಾದಿ, ವ್ಯಾಕ್ಯೂಮ್ ಚೇಂಬರ್ ಸೀಲಿಂಗ್ ಸ್ಲೀವ್ ಬಾಟಲಿಗಳ ವ್ಯತ್ಯಾಸದ ಗಾತ್ರಗಳೊಂದಿಗೆ ಹೊಂದಿಕೊಳ್ಳುತ್ತದೆ. ಉಪ್ಪಿನಕಾಯಿ, ಚಿಲ್ಲಿ ಸಾಸ್, ಹುದುಗಿಸಿದ ಹುರುಳಿ ಮೊಸರು, ಕಾಂಡಿಮೆಂಟ್ಸ್ ಮತ್ತು ಇತರ ಉತ್ಪನ್ನಗಳ ನಿರ್ವಾತ ಸೀಲಿಂಗ್ನಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ.